ಆಮೇಲೆ ಚಂದನ್ ಬಗ್ಗೆ ಹೇಳಬೇಕು ಅಂದರೆ, ಮೊದಲು ಏನು ನಾನು ಅಂದ್ಕೊಂಡಿದ್ದೆ ಅದೆಲ್ಲ ಡೆಡ್ ಆಪೋಸಿಟ್ ಆಗೋಯ್ತು. Because ಅವ್ರು
ಹ್ಞೂ.
ಏನ್ ಅನ್ಕೊಂಡಿದ್ರಿ?
ತುಂಬ ಸ್ವಲ್ಪ ಅಂದರೆ ಏನು ಅಂದ್ಕೊಂಡಿರಲಿಲ್ಲ ನಾನು.
ಹಾಂ, ಅದೇ ಅದು ಆ್ಯಟಿಟ್ಯೂಡ್ ಇರುತ್ತೆ, ಅಹಂಕಾರ ಇರುತ್ತೆ.
ನನಗೆ ಯಾವತ್ತೂ ಯಾರ ಬಗ್ಗೆ
ಇಲ್ಲ ಇಲ್ಲ, ಇವಾಗ ಅಂದ್ರೆ ಏನೋ ಅನ್ಕೊಂಡಿದ್ದೀನಿ ಅಂತ ಹೇಳಿ.
ಅಲ್ಲ, ಏನ್ ಅನ್ಕೊಂಡಿದ್ರಿ ಹೇಳಿ
ಅಲ್ಲಲ್ಲ, ಆ ಥರ ಅಲ್ಲ, ಆ್ಯಟಿಟ್ಯೂಡ್ ಇದೆ ಅಂತ ಅಂದ್ಕೊಂಡಿದ್ದೆ, ಆ ಥರ ಅಂದ್ಕೊಂಡಿರ್ಲಿಲ್ಲ.
ಹೇಳಿ.
ಹೇಳಿದ್ನಲ್ಲ, ಯಾರ ಜೊತೆ ಕೆಲಸ ಮಾಡಬೇಕು ಅಂದ್ರೂ ಒಂದು ಹೇಗೆ ವರ್ಕ್ ಆಗುತ್ತೆ
ಅಲ್ಲ, ಡೆಡ್ ಅಪೋಸಿಟ್ ಆಯ್ತು ಅಂದ್ರಲ್ಲ, ನಾನು ಅನ್ಕೊಂಡಿದ್ದಕ್ಕೆ ಡೆಡ್ ಅಪೋಸಿಟ್ ಆಯ್ತು ಅಂದ್ರಲ್ಲ, ಆ ಡೆಡ್ ಅಪೋಸಿಟ್ ಅಲ್ಲಿ ಏನೇನ್
ಅವ್ರು ನಿಮ್ಮನ್ನೆಲ್ಲ ಪ್ಲೇ ಬಾಯ್ ಅನ್ಕೊಂಡಿದ್ರು ಅಲ್ಲ. ಅಲ್ಲಿ ಏನು ಗೊತ್ತಾ ವಿಷಯ ಒಂದೇ ಆಗಿದ್ದು, ಅವ್ರು ನಿಮ್ಮನ್ನ ಪ್ಲೇ ಬಾಯ್ ಥರ ಅನ್ಕೊಂಡಿದ್ರು.
ಪ್ಲೇ ಬಾಯ್, ಲವರ್ ಬಾಯ್.
ಬಟ್ ನೀವು ನೋಡಿದ್ರೆ ಸಾಧು ಪ್ರಾಣಿ
ಸರ್ ಮದುವೆ ಆಗಿದ್ರು ಅಷ್ಟೊತ್ತಿಗೆ ಅವರು ಮದುವೆ ಆಗಿದ್ರು ಅನ್ಸುತ್ತೆ.
ಮದ್ವೆ ಅನ್ಸುತ್ತೆ ಅಲ್ಲ, ಮದ್ವೆ ಆಗಿತ್ತು.
ನಾನು ಆ ಥರ ಎಲ್ಲ ಅನ್ಕೊಂಡಿಲ್ಲ. ಆಗಿದ್ರು ಮತ್ತೆ ನಾನು ಯಾಕೆ ಅನ್ಕೊಳ್ಳಿ?
ಅಲ್ಲ, ಅವ್ರು ನೋಡಕ್ಕೆ ಹಂಗೆ ಅನ್ಕೊಂತಾರೆ ಹುಡುಗಿರೆಲ್ಲ.
ನೋ ನೋ, ನಾನು ಹಂಗೆ ಅನ್ಕೊಂಡಿರ್ಲಿಲ್ಲ.
ಆದ್ರೆ ಸ್ವಲ್ಪ ಗಾಂಚಲಿ ಇದೆ ಅಂತ ಅನ್ಕೊಂಡಿದ್ರ?
ಇರಬೇಕು ಮೋಸ್ಟ್ಲಿ, ಹಂಗೆ ಅನ್ಕೊಂಡಿರ್ಲಿಲ್ಲ.
ಇರಬೇಕು ಅಲ್ಲ, ಕನ್ಫರ್ಮ್ ಆಗಿ ಹೇಳಿ.
ಸರ್, ಹುಡುಗ್ರ ಬಗ್ಗೆ ನಮಗೆ ಗೊತ್ತಾಗಲ್ಲ ಅವ್ರು ಹೆಂಗಿರ್ತಾರೆ ಅಂತ. ಬಟ್ ನಾನು ಅನ್ಕೊಂಡಿದ್ದು
ಅಂದ್ರೆ ಯೂಶ್ವಲಿ ಸ್ವಲ್ಪ ಈ ತರ ಎಲ್ಲ ಇರೋರು.
ಹಾಂ, ಅಲ್ಲ, ಆ್ಯಕ್ಚುಲಿ ಒಂದು ಇದರಲ್ಲಿ ಒಂದೇ ಒಂದು ವಿಷಯ ನಾನು ಇಂಟ್ರಾಕ್ಟ್ ಮಾಡ್ತೀನಿ. ಇವ್ರಿಗೆಲ್ಲ ನನಗೂ ಅದು ಫಸ್ಟ್ ಆ ಫೀಲ್ ಇತ್ತು. ನಾನು ನಿಮ್ಮನ್ನು ಮೀಟ್ ಮಾಡೋಕ್ಕೆ ಮುಂಚೆ ಎಂಥವ್ರಿಗೆ ಈಗ ಹೊರಗಡೆ ಇದ್ದಾರಲ್ಲ ಜನ, ನಿಜವಾಗ್ಲೂ ಈಗಲೂ ನನಗೆ ಹೇಳ್ತಾರೆ ಕೆಲವರೆಲ್ಲ, ಆ ಮನುಷ್ಯನಿಗೆ ಆ್ಯಟಿಟ್ಯೂಡ್ ಜಾಸ್ತಿ. ಯಾಕಂದರೆ ನೀವು ಸಡನ್ನಾಗಿ ಯಾರ ಜೊತೆ ಮಿಂಗಲ್ ಆಗಲ್ಲ, ನಿಮ್ಮ ಕೆಲಸ ಏನೋ ನೀವೇನೋ ನೋಡ್ಕೊಂಡು ಹೋಗ್ತಿರಲ್ಲ, ಅಲ್ಲಿ ಕೆಲವ್ರಿಗೆ ಏನೋ ಆ್ಯಟಿಟ್ಯೂಡ್ ಇರ್ಬೋದು ಅನ್ಕೊತಾರೆ. ಬಟ್ ಒನ್ಸ್ ನಿಮ್ಮ ಜೊತೆ ಕೂತ್ಕೊಂಡು ಒಂದು ಕಾಫಿ ಗಿಫಿ ಕೂತ್ಕೊಂಡು ಕುಡ್ದಾಗ್ಲೇ ಅವ್ರಿಗೆ ರಿಯಲ್ ನೀವೇನು ಅಂತ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತಾಗಲ್ಲ.
ಸೊ ಹಂಗಾರೆ ನಾನು ಎಷ್ಟು ಜನ ಜೊತೆ ಕಾಫಿ ಕುಡಿಬೇಕಾಗುತ್ತೆ?
ನಿಮ್ಮನ್ನು ನೋಡೋರ್ದು ಸ್ಟೈಲ್ ಬೇರೆ. ಯಾರ್ಯಾರು ನಿಮ್ಮನ್ನು ಅರ್ಥ ಮಾಡ್ಕೋಬೇಕು ಅವರೆಲ್ಲ ಒಂದೊಂದು ಕಾಫಿ ಕರ್ಕೊಂಡು ಹೋಗ್ಬೇಕು ನಿಮ್ಮನ್ನು.
ಸ್ಟಾರ್ಟಿಂಗ್ ಶೂಟಿಂಗ್ ಟೈಮ್ಸಲ್ಲಿ ಹಾಗೆ ಆಗ್ತಾ ಇತ್ತು ನನಗೆ.
ಅಲ್ಲ, ಹುಡುಗಿರು ಹೇಳ್ತಾ ಇದ್ದೀನಿ ನಾನು, ಹುಡುಗರಿಗೆ ಹೇಳ್ತಾ ಇಲ್ಲ.
ಓಕೆ.
ಶೂಟಿಂಗ್ ಡೇಸಲ್ಲಿ
ಹಾಂ,
ಯಾವುದೇ ಹುಡುಗಿರು ಚಂದನ್ ಶೆಟ್ಟಿ ಅವ್ರ ಬಗ್ಗೆ ನೀವು ತಿಳ್ಕೊಬೇಕು ಅನ್ನೋ ಒಂದು ಕಾಫಿ ಕರ್ಕೊಂಡು ಹೋಗಿ.
ಅವ್ರ ಮಾತು
ಕಾಫಿ ಕರ್ಕೊಂಡು ಹೋಗ್ಬೇಕು.
ಓಕೆ ನೋಡಿ,
ಹಾಂ, ಹೇಳಿ.
ಡೇಟ್ಸ್ ನೀವು ನಾನೇ ಮಾತಾಡ್ಬೇಕಾ ಡೈರೆಕ್ಟ್ ಆಗಿ ಡೇಟ್ಸ್, ಇಲ್ಲ ನೀವು
ಏನು ಹೇಳ್ತಿದ್ದೆ ಮರ್ತಾಯ್ತು ನನಗೆ.
ನಾನು ನಮ್ಮ ಇವ್ರನ್ನ ಕೊಡ್ತೀನಿ ಚೆಕ್ ಮಾಡೋಕ್ಕೆ, ನನಗೆ ಬೇಡ,
ನಿಮಗೆ ಬೇಡವಾ?
ಬರೀ ಹುಡುಗಿರಿಗಷ್ಟೇ.
ಹುಡುಗಿರ್ಗಷ್ಟೇ ಆಪರ್ಚುನಿಟಿ ಇದೆ. ಅಲ್ಲ, ಜೊತೆಗೆ ನಾನು ಬರ್ತೀನಲ್ಲ ಬ್ರೋ ನಿಮ್ಮ ಜೊತೆ, ನಿಮ್ಮೊಬ್ಬರನ್ನೇ ಕಲ್ಸಲ್ವಲ್ಲ?
ಬಟ್ ಹುಡುಗಿರಂದ್ರೇನೆ ಆಗಲ್ವಲ್ಲ.
ಹಾ ಹಾ,
ಹಾಂ,
ನಿಮ್ಮೊಬ್ಬರನ್ನೇ ಹೆಂಗೆ ಕಲಿಸ್ತೀನಿ ನಾನು ಜೊತೆ.
ಏನ್ ಸರ್, ಹುಡುಗಿರಂದ್ರೆ ಆಗಲ್ವಲ್ಲ, ಮಾರುದ್ದ ಹೊರಟೋಗ್ಬಿಡ್ತಾರೆ ಇವಾಗ ಇವರು.
ನಾನಾ?
ನೀವೇ?
ಏನೋ
ಯಾಕಮ್ಮ ಎಲ್ಲ ನೀವೇ ಡಿಸೈಡ್ ಮಾಡ್ತಾ
ಹೌದಾ?
ಏ ಹೌದು
ಇದ್ದೀರಾ?
ಇದೇನು ಹಿಂಗೆ ಅಂದ್ಬಿಟ್ರಿ?
ಏನೇನೋ?
ಹುಡುಗಿ ಏನ
ಹೌದು, ನಾನೇ ಹೇಳ್ತಾ ಇದ್ದೀನಲ್ಲ, ಅದನ್ನೇ ಹೇಳ.
ಹೇಳಿ, ಆಯ್ತು ಹೇಳಿ.